फलक में कहकशाओं में चमकता है, इल्म गरजे तो बादलों में बरसता है, इल्म गरजे तो बादलों में बरसता है। इल्म इंसान को इंसान बना देता है, इल्म जहालत के अंधेरों को दूर करता है। इल्म एक पेड़ है जो सबको पनाह देता है।
ಸರ್, ಈ ಕಡೆ ನೋಡ್ರಿ ಗೌಡ್ರ, ಗೌಡ್ರ, ಈ ಕಡೆ, ಈ ಕಡೆ. ಈ ಕಡೆ ನೋಡತ್ತೋ, ಯಾಕಡೆ ನೋಡ್ತಾರೆ ಸುದ್ದಿ ಯಾರಿಗೆ ಗೊತ್ತು.
मैं इकबाल सर से गुजारिश करती हूँ कि वो स्टेज पर आए।
ಈಗ ಈ ಕಡೆ ನೋಡ್ಬಿಡ್ರಿ ಸರ್. ಓಕೆ.
ಆದ್ರೆ ಅದರ ಕೆಳಗೇನಿರ್ತಾರೆ ಹತ್ತರಿಂದ ಇಪ್ಪತ್ತು ರ್ಯಾಂಕ್ ತೊಗೊಂಡವರು, ಅವರೆಲ್ಲ arts, commerce, B A, B com ಅಂತ ಮಾಡಿ ಏನಪ್ಪ ಅವರು ನನ್ನ ಜೊತೆಗಿದ್ದವರೆಲ್ಲ ಡಾಕ್ಟರ್ ಆದರು, ನಾ ಹೆಂಗೆ ಉಳಿದ್ರೆ ನನಗೇನು ಕಿಮ್ಮತ್ತು ಉಳಿಯಂಗಿಲ್ಲ ಅಂತ ಹೇಳಿ ಮುಂದೆ ಅವ್ರಿಗೆ ಬೆಂಕಿ ಹತ್ತದ. ಅವಾಗ ಓದಕ್ಕೆ ಚಾಲು ಮಾಡ್ತಾರೆ. I A S, K A S ಅಂತ ಟ್ರೈನಿಂಗ್ ಮಾಡ್ಕೋತಾರೆ. ಮುಂದೆ ಅವೆಲ್ಲ I A S, K A S ಆಗಿ ಇಲ್ಲಿ ಡಾಕ್ಟರ್, ಇಂಜಿನಿಯರ್ ಮ್ಯಾಗ ಅವ್ರು ಬಂದು ಕೂಡ್ತಾರೆ. ಅದಕ್ಕಿಂತ ಕೆಳಗೆ ಮೂವತ್ತು ನಲವತ್ತು ರ್ಯಾಂಕ್ ಕೆಳಗೆ ಏನಿರ್ತಾರಲ್ಲ ಅವರು ಓದೋನು ಹತ್ತಂಗಿಲ್ಲ. ಏ ಭಾಳ ಓದಿದ್ರೆ ನಮ್ಮ ತಲೆಗೆ ಹೋಗೋದಿಲ್ಲ, ಓದ್ರಿಂದ ನಮಗೇನು ಗಳಿಸೋಕ್ಕಾಗೋದಿಲ್ಲ ಅಂತ ಹೇಳಿ ಅರ್ಧನ ಸಾಲಿಗೆ ಬಿಟ್ಟು ಸಮಾಜ ಸೇವೆಗೆ ತೊಡಗಿಸ್ಕೊತಾರೆ. ಸಮಾಜದಲ್ಲಿ ಸಮಾಜ ಸೇವೆಯಿಂದ ಒಳ್ಳೆ ವ್ಯಕ್ತಿಗಳಂತ ಹೇಳಿ ಬಿಂಬನೆ ಪಡೆದು, ಅದಕ್ಕೆ ಕೆಲವೊಂದು ಅಪವಾದಗಳಿರ್ಬೋದು ರಾಜುಗೌಡ್ರಂಗೆ. ಆದ್ರೆ ಭಾಳಷ್ಟು ಮಂದಿ ರಾಜಕೀಯ ಧುರೀಣರು ಏನೋ ಅಲ್ಪ ಸ್ವಲ್ಪ ಓದಿದ್ರು ಸಹ ಸಮಾಜದಲ್ಲಿ ನಾವು ಏನಾದರೂ ಒಂದು ಯಶಸ್ಸು ಗಳಿಸ್ಬೇಕಂದ್ರೆ ಸಮಾಜ ಸೇವೆಯಿಂದ ಮಾಡಲಿಕ್ಕೆ ಸಾಧ್ಯ ಐತೆ ಅನ್ನೋ ನಿಟ್ಟಿನಲ್ಲಿ ಸಮಾಜ ಸೇವೆ.
ಇಲ್ಲಿ ಶಾಲೆ ಕಲಿತು ಒಂದೇ ಮನೆತನದಲ್ಲಿ ಹುಟ್ಟಿ ಬೆಳೆದಂಥ ರೀತಿಯಲ್ಲಿ ಅಕ್ಕ ತಂಗಿಯರು ಗೆಳೆಯರಾಗಿ ಗೆಳತಿಯರಾಗಿ ಇಲ್ಲಿ ವಿದ್ಯಾರ್ಥಿ ಜೀವನವನ್ನು ಸಾಗಿಸಿ ಇವತ್ತು ಇಲ್ಲಿಂದ ಮುಗಿಸ್ಕೊಂಡು ಬೇರೆ ಬೇರೆ ಕಡೆ ಪಿ ಯು ಸಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಉತ್ತೀರ್ಣ ಇವತ್ತಿನ ದಿವಸ ಶಾಲೆಗಳಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಕಣ್ಣಲ್ಲಿ ನೀರು ಬರ್ತಿರ್ತಾವೆ ಹುಡುಗರಿಗೆ.
ನಾವು ಇವತ್ತ ಬಹುದಿನಗಳಿಂದ ಗೆಳೆತನ ರೂಪದಲ್ಲಿ ಕೂಡಿ ಆಡ್ಕೊಂಡು ಬಂದಿದ್ದೆವು, ಇವತ್ತು ಬೇರೆ ಆಗ್ತಾ ಇದ್ದೀವಲ್ಲ. ಇವತ್ತು ನಾವು ಬೇರೆ ಇವತ್ತು ಕಾ ಬೇರೆ ಇವತ್ತು ಬೇರೆ ಬೇರೆ ಇವತ್ತು ಶಾಲೆ ಕಲಿಯಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆತ್ಮೀಯವಾಗಿರ್ತಕ್ಕಂಥ ಒಂದು ಅನುಬಂಧ ಬಂಧನ ಏನಿರ್ತೈತಲ್ಲ, ಅದು ಇವತ್ತಿನ ದಿವಸ ಬಿಡಿಸ್ತಕ್ಕಂಥ ದಿನ. ಅಂಥದ್ರಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನುವಂಥ ರೀತಿಯಲ್ಲಿ ಮುದ್ದು ಮಕ್ಕಳ ಒಂದು ಕಲಿತಕ್ಕಂಥ ಸಂದರ್ಭದಲ್ಲಿ ಕಲಿಕೆಯಲ್ಲಿ ಇವತ್ತು ಕಾಣ್ತಕ್ಕಂಥದ್ದು ಸಹಿತ ನಾವು ಕಾಣ್ತಾ ಇದ್ದೇವೆ. ಯಾಕಂದ್ರೆ ಹಿಂದಿನ ದಿನಮಾನಗಳಲ್ಲಿ ಇರ್ತಕ್ಕಂಥ ಶಿಕ್ಷಣಕ್ಕೂ ಇಂದು ನಡೀತಕ್ಕ ಇರ್ತಕ್ಕಂಥ ಶಿಕ್ಷಣಕ್ಕೂ ಬಹಳ ಅಜಗಜಾಂತರವಾಗಿರ್ತಕ್ಕಂಥ ಅಂತರವನ್ನು ಸಹಿತ ನಾವು ಕಾಣ್ತಾ ಇದ್ದೇವೆ. ಉದಾಹರಣೆಗಾಗಿ ನಾವೇ ತೆಗೆದುಕೊಳ್ಳೋಣ. ಇವತ್ತ ನಾವು ಏಳನೇ ತರಗತಿ ಐದನೇ ತರಗತಿ ಇದ್ದಾಗ ಮೂವತ್ತೈದು ಮಾರ್ಕ್ಸ್ ತಗೊಂಡು ಪಾಸ್ ಆದ್ರೆ ಸಾಕಪ್ಪ ಅನ್ನುವಂಥ ರೀತಿಯಲ್ಲಿ.
ಚೌಕದಲ್ಲಿ ನೀವೆಲ್ಲರೂ ಓದಿರಿ. ಇನ್ನು ಅತಿಥಿಯಾಗಿ ಕಳ್ಸಾರಪ್ಪ, ನಾ ಮಾತಾಡ್ಲಿಲ್ಲ ಅಂತ ತಪ್ಪಾಕೈತೆ ಅಂತೇಳಿ ಮಾತಾಡಂದಾರ ಮಾತಾಡಕತ್ತೀನಿ. ಆದ್ರೆ ಯಾರೂ ಅನ್ಯತೆ ಭಾವಿಸ್ಬೇಡ್ರಿ, ಎರಡು ಮಿನಿಟ್ಗಿನ್ನ ಹೆಚ್ಚಿಗೆ ಮಾತಾಡೋದಿಲ್ಲ. ಯಾಕಂದ್ರೆ ತಮಗೆ ಗುರ್ತಿರ್ಲಿ, ಈ ಕಾರ್ಯಕ್ರಮ ಇನ್ನೂ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ರಾತ್ರಿ ತನಕ ಹಾಕವು. ಯಾಕಂದ್ರೆ ಮಕ್ಕಳು ಹೈರಾಣಾಗಿ ಶ್ರಮಪಟ್ಟು ಕಾರ್ಯಕ್ರಮವನ್ನು ಕಲ್ತಿರ್ತಾರ. ಅದನ್ನ ನೋಡಾಕ ನಮ್ಮ ತಾಯಂದ್ರು ತಾವೆಲ್ಲ ವೀಕ್ಷಣೆ ಮಾಡಾಕ ಬಂದಿರ್ತೀರಿ. ಇನ್ನೊಂದ್ ಸ್ವಲ್ಪ ಟೈಮ್ ಆಯ್ತಂದ್ರೆ ಸಣ್ಣ ಮಕ್ಕಳು ಮನ್ಕೊಂಡ್ಬಿಡ್ತಾರ, ಅವಾಗ ನಾವು ಬಯಸ್ಕೋಬೇಕಾಗತ್ತ. ಅದಕ್ಕೆ ಇವತ್ತಿನ ದಿವಸ ಈ ಶಾಲಾ ಕಾರ್ಯಕ್ರಮವನ್ನು ನೋಡಿದ್ರೆ ಭಾಳ ಖುಷಿ ಅನ್ನಿಸ್ತದೆ. ಯಾಕಂದ್ರೆ ಗ್ರಾಮೀಣ ಮಟ್ಟದಲ್ಲಿ ಇರುವಂಥ ಶಾಲೆಯಲ್ಲಿ ಶಿಕ್ಷಣ ಜೋಡಿ ಸಂಸ್ಕಾರ ಕೊಡುವಂಥ ಕೆಲಸನೂ ಆಕೈತಿ. ಈಗ ತಾನೇ ತಾವು ಹೇಳಿದ್ರಿ, ಈ ಶಾಲೆ ಮೊದಲು ಪ್ರಾರಂಭದಾಗ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿದ್ರೆ ಈ ಗ್ರಾಮಸ್ಥರು ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರು ನಿಂತು ಸಹಕಾರದಿಂದ ನಮ್ಮ ವಾಲಿಕಾರ್ ಸರ್ನು ಸಹಿತ ತಮ್ಮ ರೂಮ್ಗಳನ್ನು ಕೊಟ್ಟು ಇವತ್ತು ಈ ಮಟ್ಟಕ್ಕೆ ಬಂದೈತನ್ನಂತ ಬಹಳ ಖುಷಿಯಾದಂಥ ಸಂಗತಿ. ಯಾಕಂದ್ರೆ ಶಾಲೆಯನ್ನು ನೋಡಿದ್ರೆ ಬಹಳ ಖುಷಿ ಅನ್ನಿಸ್ತದೆ. ಅದೇ ರೀತಿ ಬರುವಂಥ ದಿನಮಾನದಾಗ ನಾನು ಶಾಸಕನಾಗಿ ನನ್ನ ಕರ್ತವ್ಯ ಐತಿ, ಈ ಭಾಗದ ಈ ಶಾಲೆಗಳಲ್ಲಿ ಏನಾರೇ ಕುಂದು ಕೊರತೆ ಇದ್ರ, ಏನಾರ ಅವಶ್ಯಕತೆ ಇದ್ರ ನನ್ನ ನಜರಿಗೆ ತಂದ್ರ ಪ್ರಾಮಾಣಿಕವಾಗಿ ಮಾಡಿಕೊಡುವಂಥ ಕೆಲಸನ ಮಾಡ್ತೀನಿ ಅನ್ನೋಂಥ ಮಾತನ್ನ ಇಲ್ಲಿ ಹೇಳಿಕ್ ಬಯಸ್ತೀನಿ. ಅದೇ ರೀತಿ ನಮ್ಮನ್ನ ಕರೆಸಿ ಸನ್ಮಾನ ಮಾಡಿ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಅದೇ ರೀತಿ ತಮಗೆ ಗೊತ್ತಿರಲಿ, ಈಗ ಇವತ್ತಿನ ದಿವಸ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ.